ಮಾಜಿ ಶಾಸಕ ಅನ್ನದಾನಿ ಅವರ ಅವಧಿಯಲ್ಲಿ ನಾಲ್ಕು ಸಾವಿರ ಕೋಟಿ ಅನುದಾನ ತಂದಿದ್ದರೆ ಮಳವಳ್ಳಿ ಹೈಟೆಕ್ ಆಗುತ್ತಿತ್ತು ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸುಷ್ಮಾರಾಜು ತಿಳಿಸಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ನಾಲ್ಕು ಸಾವಿರ ಕೋಟಿ ಅನುದಾನ ಯಾವುದಕ್ಕೆ ಬಳಸಿದ್ದೀರಿ ನಮಗೂ ತಿಳಿಸಿ, ನಾಲ್ಕು ಸಾವಿರ ಕೋಟಿಗೆ ನಾಲ್ಕು ರಸ್ತೆ ಮಾಡಿಸಿದ್ದಾರೆ ಅನ್ನಿಸುತ್ತದೆ. ನಾಲ್ಕು ಸಾವಿರ ಕೋಟಿ ಅನುದಾನ ಕ್ಷೇತ್ರಕ್ಕೆ ಬಂದಿದ್ದರೆ ಮಳವಳ್ಳಿ ಚಿತ್ರಣವೇ ಬದಲಾಗುತ್ತಿತ್ತು. ಏಕೆ ಬದಲಾಗದೆ ಮಳವಳ್ಳಿ ಇದ್ದ ಹಾಗೆ ಇದೆ. ಅನುದಾನ ತಂದರೆ ಬಹಿರಂಗವಾಗಿ ಚರ್ಚೆಗೆ ಬರಬೇಕು, ಜೊತೆಗೆ ದಾಖಲೆಗಳನ್ನು ನೀಡಿ ಎಂದು ಮಾಜಿ ಶಾಸಕ ಅನ್ನದಾನಿಗೆ ಸವಾಲು ಹಾಕಿದರು. ನಮ್ಮ ಶಾಸಕರಾದ ನರೇಂದ್ರ ಸ್ವಾಮಿ ತಂದ ಅನುದಾನಕ್ಕೆ ಗುದ್ದಲಿ ಪೂಜೆ ಮಾಡಿದ್ದಾರೆ ಹೊರತು ಯಾವ ಅನುದಾನವನ್ನು ತಂದಿಲ್ಲ ಎಂದು ಆರೋಪಿಸಿದರು. ಶಾಸಕ ನರೇಂದ್ರ ಸ್ವಾಮಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಹೊರಟಿದ್ದಾರೆ, ಅದಕ್ಕೆ ಅಡ್ಡಿಪಡಿಸದೆ ಪ್ರೋತ್ಸಾಹ ನೀಡಿ, ಇಲ್ಲದಿದ್ದರೆ ಸುಮ್ಮನೆ ಇರಿ ಎಂದು ಎಚ್ಚರಿಕೆ ನೀಡಿದರು. ಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ಸುಜಾತ ಪುಟ್ಟು, ಸುಷ್ಮಾರಾಜು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಮಾದೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ, ಸಿಪಿ ರಾಜು, ಮಾಜಿ ಅಧ್ಯಕ್ಷ ದೇವರಾಜು, ಶಿವಮಾದೇಗೌಡ, ಕುಳ್ಳಚನ್ನಂಕೇಗೌಡ, ಟಿಎಪಿಸಿಎಂಎಸ್ ಅಧ್ಯಕ್ಷ.
ತಾಲೂಕು ತಾಲೂಕು ಆಸ್ಪತ್ರೆಯಲ್ಲಿ ಇದು ವೆಂಟಿಲೇಟರ್ ಇದ್ರೂ ಸಹ ಆಪರೇಟರ್ ಮಾಡಕ್ಕೆ ಆಪರೇಟರ್ಗಳಿರ್ಲಿಲ್ಲ, ಅದು ದುರಸ್ತಿ ಆಗಿತ್ತು, ಅದನ್ನು ಒಂದು ಸರಿಪಡಿಸಿರ್ಲಿಲ್ಲ. ಕರೋನಾ ಟೈಮಲ್ಲಿ ಎಷ್ಟು ಕಷ್ಟ ಆಯ್ತು. ಈಗ ನಾಲ್ಕು ಸಾವಿರ ಕೋಟಿ ಅಭಿವೃದ್ಧಿ ಅನುದಾನ ತಂದೆ ಅಂತ ಹೇಳ್ತಾರಲ್ಲ, ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅದರಲ್ಲಿ ಹಣನ? ಆರೋಗ್ಯಕ್ಕೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟು ಕೊಟ್ಟಿದ್ದಾರೆ ಅದರಲ್ಲಿ ಹಣನ? ಎಷ್ಟು ಶಾಲೆಗಳನ್ನ ತಂದ್ರು ಹೊಸದಾಗಿ? ಎಲ್ಲ ನರೇಂದ್ರ ಸ್ವಾಮಿ ಅವರ ಅವಧಿಯಲ್ಲಿ ಬಂದಿದ್ದಂತ ಮೊರಾರ್ಜಿ ಶಾಲೆ ಇರ್ಬೋದು, ಆದರ್ಶ ವಿದ್ಯಾಲಯ ಇರ್ಬೋದು, ಕಿತ್ತೂರಾಣಿ ಚೆನ್ನಮ್ಮ ಇರ್ಬೋದು, ಅದೆಲ್ಲನೂ ಸಹ ನರೇಂದ್ರ ಸ್ವಾಮಿ ಅವರ ಅವಧಿಯಲ್ಲೇ ಬಂದಿದಂಥವ್ರು. ಇವ್ರು ನಾಲ್ಕು ಸಾವಿರ ಕೋಟಿ ಅನುದಾನ ತಂದವರಲ್ಲ, ಯಾವ್ಯಾವ ಕ್ಷೇತ್ರ ಕೊಟ್ಟವ್ರೆ? ನನ್ಗನ್ಸುತ್ತೆ ಅದ್ಯಾವ್ದೋ ನಾಲ್ಕು ರಸ್ತೆ ಹೇಳ್ತಿರಲ್ಲ, ಆ ರಸ್ತೆಗೆ ನಾಲ್ಕು ಸಾವಿರ ಕೋಟಿ ಹಾಕವ್ರೆ ಅನ್ಸುತ್ತೆ. ನಾಲ್ಕು ಸಾವಿರ ಕೋಟಿ ತಂದು ಬರೀ ನಾಲ್ಕು ರಸ್ತೆ ಮಾಡವ್ರೆ ಅನ್ಸುತ್ತೆ. ನಾಲ್ಕು ಸಾವಿರ ಕೋಟಿ ತಂದಿದ್ದೀನಿ ಅಂತ ಅನ್ನೋದಕ್ಕೆ ಎಲ್ಲಿ ಯಾವ್ದು ದಾಖಲಾತಿಗಳು ಏನಿದೆ? ಯಾವ್ದಾದ್ರು ಸ್ಪೆಷಲ್ ಗ್ರಾಂಟ್ ತಂದಿದಾರಾ? ಎಲ್ಲ ಏನು ಅಧಿಕಾರಿಗಳಿಗೆ ನೀಡುವಂತ ಸಂಬಳ ಇರ್ಬೋದು, ಎಲ್ಲ ಇಲಾಖೆವಾರು ಏನು ಅನುದಾನ ಬಿಡುಗಡೆ ಆಗುತ್ತೆ ಅದನ್ನೆಲ್ಲಾನು ಸೇರಿಸ್ಬಿಟ್ಟು ನಾಲ್ಕು ಸಾವಿರ ಕೋಟಿ ಅಂತ ಹೇಳ್ಬಿಟ್ರೆ ಅದ್ ನಾಲ್ಕು ಸಾವಿರ ಕೋಟಿ ಅದು ಅಭಿವೃದ್ಧಿಗೆ ಅಂತ ಆಗುತ್ತಾ? ಅದು ದಾಖಲೆಗಳು ತಗೊಬನ್ನಿ, ತೋರಿಸಿ. ನಾಲ್ಕು ಸಾವಿರ ಕೋಟಿ ತಂದು ಅನುದಾನ ಮಾಡಿರೋದಕ್ಕೆ ಪ್ರೂಫ್ ಕೊಡಿ ನಮ್ಗೆ.
ನಾವು ಒಪ್ಕೋತೀವಿ ಅವಾಗ. ಯಾಕೆ ಹಿಂದೆ ಇರೋದನ್ನೆಲ್ಲ ಸುಮ್ಮನೆ ಸುಳ್ಳು ಸುಳ್ಳು ಮಾಹಿತಿಗಳನ್ನ ಜನಗಳಿಗೆ ಕೊಡ್ತೀರಾ? ಏನಾಗಿದೆ ಅಂತ ಅನ್ಸುತ್ತೆ ಅಂದ್ರೆ, ಜನ ನನ್ನನ್ನ ಮರ್ತ್ಬಿಡ್ತಾರೆ, ಕೂತ್ಬಿಟ್ರೆ ಸುಮ್ಮನೆ ಮನೇಲಿ ಕೂತ್ಬಿಟ್ರೆ ಜನ ನಮ್ಮನ್ನ ಮರ್ತ್ಬಿಡ್ತಾರೆ ಅನ್ನೋದು ಅವ್ರಿಗೆ ಬಂದ್ಬಿಟ್ಟೈತೆ ಅನ್ಸುತ್ತೆ. ಅದಕ್ಕೆ ಸುಮ್ಮನೆ ನಾವು ಇದೀವಿ ಅಂತ ತೋರ್ಸೋದಕ್ಕೋಸ್ಕರ ಮೂರ್ ಮೂರ್ ದಿನಕ್ಕೂ ಮೂರ್ ಮೂರ್ ದಿನಕ್ಕೂ ಪ್ರೆಸ್ ಮೀಟ್ ಮಾಡಿ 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 ನಾವು ಒಬ್ರು ಇದೀವಿ ಇಲ್ಲಿ ಕ್ಷೇತ್ರದಲ್ಲಿ, ಜನ ನೆನಪಿಸ್ಕೊಳ್ಳಿ ಅಂತ ನೆನ್ಪು ಮಾಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿಯಾದಂತ ಜಿಲ್ಲಾ ಪಂಚಾಯತಿ ಸದಸ್ಯರು ಹೇಳ್ತಾರೆ, ಅನ್ನದಾನಿ ಅವರು ನಾಲ್ಕು ಸಾವಿರ ಕೋಟಿ ಅನುದಾನನ ತಂದು ಅಭಿವೃದ್ಧಿನ ಪಡಿಸಿದ್ದಾರೆ ಅಂತ ಹೇಳ್ತಾರೆ. ನಾಲ್ಕು ಸಾವಿರ ಕೋಟಿ ಅನುದಾನ ತಂದಿದ್ರೆ ನಮ್ಮ ಮಳವಳ್ಳಿ ತಾಲೂಕು ಹೈಟೆಕ್ ಹೈಟೆಕ್ ತಾಲೂಕು ಆಗೋಗ್ಬಿಡೋದು. ಈ ಪರಿಸ್ಥಿತಿ ಬರ್ತಾನೆ ಇರ್ಲಿಲ್ಲ. ಅವ್ರ ಅನುದಾನ ತರದ್ ಬೇಡ, ಮೂರು ವರ್ಷ ಹಿಂದೆ ಇದ್ದಂತ ಹಿಂದೆ ನಮ್ಗೆ ಇದ್ದಂತ ಶಾಸಕರು ನರೇಂದ್ರ ಸ್ವಾಮಿ ಅವರು ತಂದಂತ ಅನುದಾನಕ್ಕೆ ಗುದ್ಲಿ ಪೂಜೆ ಮಾಡಿದ್ರೆ ಹೊರತು ಯಾವುದೇ ರೀತಿಯಾದಂತ ಅನುದಾನನೂ ತಂದಿರ್ಲಿಲ್ಲ. ಅವ್ರು ಸ್ಟಾರ್ಟಿಂಗ್ ಮೂರು ವರ್ಷ ಮಾಡಿದ್ದು ನಮ್ಮ ನರೇಂದ್ರ ಸ್ವಾಮಿ ಅವರ ಅನು ಅನುದಾನಕ್ಕೇನೆ ಗುದ್ಲಿ ಪೂಜೆ ಮಾಡಿದ್ದವರು, ಹೊಸದಾಗಿ ಯಾವುದೇ ಅನುದಾನನ ತರ್ಲಿಲ್ಲ. ಅವ್ರು ನಾಲ್ಕು ಸಾವಿರ ಕೋಟಿ ಅನುದಾನ ತಂದಿರೋದಕ್ಕೆ ದಾಖಲೆಗಳನ್ನ ಕೊಡ್ಲಿ ನಮ್ಗೆ. ನಾವು ಅವತ್ತಿಂದ ಕೇಳ್ತಾ ಇದೀವಿ, ಬಹಿರಂಗ ಚರ್ಚೆಗೆ ಬನ್ನಿ, ದಾಖಲೆ ತಗೋ ಬನ್ನಿ ಅಂತ ಕೇಳ್ತಾನೆ ಇದೀವಿ. ಅವ್ರು ಯಾವ್ದಕ್ಕೂ ಬರ್ತಿಲ್ಲ, ಬರೀ ಮಾಧ್ಯಮದ ಮುಖಾಂತರ ಉತ್ತರ ಕೊಡ್ತಾ ಇದ್ದಾರೆ ಹೊರತು ಬಹಿರಂಗ ಚರ್ಚೆಗೆ ನಮ್ಮ ಹತ್ರ ಬರ್ತಾನೆ ಇಲ್ಲ. ನಿಮ್ ನಾನು ಮಾಧ್ಯಮದವ್ರನ್ನೇ ಪ್ರಶ್ನೆ ಮಾಡ್ತೀನಿ, ನಿಮ್ಗೇನಾದ್ರೂ ಅವ್ರ ದಾಖಲಾತಿಗಳನ್ನ ಕೊಟ್ಟಿದಾರಾ? ಅದ್ ಕೊಟ್ಟಿದ್ರೆ ನಮಗೂ ಒಂದೊಂದು ಜೆರಾಕ್ಸ್ ಕಾಪಿ ಕೊಡಿ, ನಾವು ನೋಡ್ತೀವಿ. ಆ ಅವರು ಅಭಿವೃದ್ಧಿ ಪಡಿಸೋದ್ ಬೇಡ. ನರೇಂದ್ರ ಸ್ವಾಮಿ ಅವರು ಅಭಿವೃದ್ಧಿ ಮಾಡಿದ್ರಲ್ಲ, ಯಾವ್ದು ಇಲ್ಲಿ ಮಳವಳ್ಳಿ ಟೌನ್ ಅಲ್ಲಿ ಇದ್ದಂತ ಇದು ಉದ್ಯಾನವನ ಇರ್ಬೋದು, ತಾಲೂಕು ಆಸ್ಪತ್ರೆ ಇರ್ಬೋದು, ಇವನ್ನೆಲ್ಲಾನು ಸಹ ಅವರು ಬರೀ ಎಲ್ಲ ಅದ್ಗೆಡ್ಸ್ ಹೋದ್ರೆ ಹೊರತು ಯಾವುದೇ ರೀತಿ ಅಭಿವೃದ್ಧಿನೇ ಮಾಡ್ಲಿಲ್ಲ. ನಮ್ಗೆ ಅವ್ರು ಅದ್ಗೆಡ್ಸಿದ್ರಲ್ಲ, ಅದನ್ನ ಅಭಿವೃದ್ಧಿ ಮಾಡಕ್ಕೆ ಅದನ್ನ ಸರಿಪಡಿಸೋದೇ ಇಷ್ಟು ದಿನ ಆಯ್ತೈತೆ. ಅವ್ರು ಎಲ್ಲಾನು ಹಾಳು ಮಾಡಿ ಹೋಗಿದ್ದಂತವನ್ನ ಸರಿಪಡಿಸೋದಿಕ್ಕೇನೆ ನಾವು ಇಷ್ಟು ದಿನ ತಗೋಬೇಕಾಗೈತೆ. ಹನಿ ನೀರಾವರಿ ತಂದಿದ್ರು, ಹನಿ ನೀರಾವರಿ ತಂದಿದ್ದನ್ನ ಪೈಪ್ಗಳನ್ನ ಒಣಗಿಸಿ ಮಳೆ ನೆನೆಸಿ ಬಿಟ್ಟೋದ್ರೆ ಹೊರತು ಅದೇ ಅಲ್ಲಿ ಕಾಲುವೆಗಳನ್ನ ತೆಗ್ದಿದಂತ ಕಾಲುವೆಗಳನ್ನ ಮುಚ್ಚಿಸ್ಬಿಟ್ಟು ಮುಚ್ಚಿ ಹೋದ್ರೆ ಹೊರತು ಅದನ್ನ ಅಭಿವೃದ್ಧಿ ಪಡಿಸಿರ್ಲಿಲ್ಲ. ಇವತ್ತು ಅಲ್ಲಿ ಅದನ್ನೆಲ್ಲ ಸರಿಪಡಿಸಿ ಜಮೀನುಗಳಿಗೆ ನೀರು ತರೋದಕ್ಕೇನೆ ಇಷ್ಟು ದಿನ ತಗತ್ತು. ಯಾವ್ದು ಹೇಳ್ತಾ ಇಲ್ಲ, ಅವರೆಲ್ಲ ಹೇಳ್ತಾ ಇರೋದೆಲ್ಲ ಬರೀ ಸುಳ್ಳು ಮಾಹಿತಿ, ಜನಗಳಿಗೆ ಸುಳ್ಳು ಮಾಹಿತಿಗಳನ್ನ ತಲುಪಿಸ್ತಾ ಇದ್ದಾರೆ. ಬನ್ನಿ, ಕರಿತಾ ಇದೀವಿ ನಾವು, ಬಹಿರಂಗ ಚರ್ಚೆಗೆ ಬನ್ನಿ, ಮಾಡೋಣ. ನೀವು ಅವ್ರು ತಂದಿರುವಂತ ಅನುದಾನಗಳನ್ನ ತೋರಿಸಿ, ನಮ್ಮ ಶಾಸಕರು ತಂದಿರುವಂತ ಅನುದಾನಗಳ ಪಟ್ಟಿಗಳನ್ನು ನಾವು ಕೊಡ್ತೀವಿ, ನಾವು ಕಣ್ಮುಂದೆನೆ ಕೊಡ್ತಾ ಇದ್ದೀವಿ ಏನೇನ್ ತಂದವ್ರೆ ಅಂತ. ಅದಕ್ಕೆ ದಯಮಾಡಿ ನಾನು ಮಾಧ್ಯಮದ ಮುಖಾಂತರ ಅವ್ರನ್ನ ಕೇಳ್ಕೊಳ್ಳೋದಿಷ್ಟೇ, ಅಭಿವೃದ್ಧಿ ನಡೀತೈತೆ ಮಳವಳ್ಳಿ ತಾಲೂಕಿಗೆ, ಕೈಲಾದ್ರೆ ಕೈ ಜೋಡಿಸಿ ಅಭಿವೃದ್ಧಿಗೆ ಸಹಕರಿಸಿ ಅಂತ ನಾನು ಕೇಳ್ಕೊತೀನಿ ಅವ್ರನ್ನ. ತಾಲೂಕು.